ಸಾಮಾನ್ಯವಾಗಿ ಎಲ್ರಿಗೂ ಬರುವ ಈ ಪ್ರಶ್ನೆ, ಮುಖ್ಯಪ್ರಾಣ ಅಂದರೆ ಯಾರು? ಅದರ ಬಗ್ಗೆ ಉಪನಿಷತ್ತಿನಲ್ಲಿ, ವೇದಗಳಲ್ಲಿ, ಮಹಾಭಾರತದಲ್ಲಿ, ರಾಮಾಯಣಗಳಲ್ಲಿ ಸಾಕಷ್ಟು ವಿವರಣೆಗಳು ಇದೆ. ಅದೇ ರೀತಿಯಾಗಿ ಜ್ಞಾನಿಗಳೆಲ್ಲ ಮುಖ್ಯಪ್ರಾಣದೇವರ ಪರಿಚಯವನ್ನು ನಮಗೆ ಮಾಡಿಸಿಕೊಟ್ಟಿದ್ದಾರೆ. ವಾಯು, ಗಾಳಿ, ಗಾಳಿ ಇಲ್ಲದೆ ಯಾರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಗಾಳಿ ಗಾಳಿ ಮಾತ್ರ ಕಣ್ಣಿಗೆ ಕಾಣುವುದಿಲ್ಲ, ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಗಾಳಿಯನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಮುಖ್ಯಪ್ರಾಣದೇವರು ಕಾಣುವುದಿಲ್ಲ, ಆದರೆ ಅವರನ್ನು ಬಿಟ್ಟು ಇರಲಿಕ್ಕೆ ನಮಗೆ ಸಾಧ್ಯನೇ ಇಲ್ಲ. ಎಲ್ಲ ಪ್ರಮಾಣಗಳಿಗೂ ಅಷ್ಟೇ, ನಮಗೂ ಅಷ್ಟೇ ಮುಖ್ಯಪ್ರಾಣದೇವರು ಬೇಕೇ ಬೇಕು. ಅವರು ಇಲ್ಲದೆ ನಮ್ಮ ಬದುಕು ಅದು ಬರಡು. ಆದ್ದರಿಂದ ಆ ಮುಖ್ಯಪ್ರಾಣದೇವರ ಚಿಂತನೆ ನಾವು ನಿರಂತರ ಮಾಡಬೇಕು. ಭಗವಂತನ ಉಪಾಸನೆ ಎಷ್ಟು ಮುಖ್ಯ ಅಷ್ಟೇ ಮುಖ್ಯ ಮುಖ್ಯಪ್ರಾಣದೇವರ ಚಿಂತನೆಯೂ ಬೇಕಾಗಿರ್ತಕ್ಕಂಥದ್ದು. ಯಾ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ಆ ಚಿಂತನೆ ನಮಗೆ ಅತ್ಯಗತ್ಯ. ಮುಖ್ಯಪ್ರಾಣ ಆ ಶಬ್ದ ಚೆನ್ನಾಗಿದೆ. ಪ್ರಾಣ ಅಂತಂದರೆ ಇಂದ್ರಿಯಗಳು. ಆ ಇಂದ್ರಿಯಗಳಲ್ಲಿ ಮುಖ್ಯನಾದವನು ಯಾರು? ಅವನು ಮುಖ್ಯ ಪ್ರಾಣ. ನಮಗೆ ಎಲ್ಲ ವಸ್ತುಗಳಿಂದ ನಮ್ಮ ಶರೀರ ಅನ್ನೋದು ಮುಖ್ಯ. ಶರೀರ ಇಲ್ಲದೆ ನಮಗೆ ಬದುಕು ಇಲ್ಲ. ಶರೀರದಲ್ಲಿಯೂ ಮುಖ್ಯವಾಗಿರತಕ್ಕ ವಸ್ತು ಇಂದ್ರಿಯಗಳು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಮನಸ್ಸು, ಇದೆಲ್ಲ ಇಂದ್ರಿಯಗಳು ಮುಖ್ಯ. ಅಷ್ಟೇ ಮುಖ್ಯ ಮುಖ್ಯ ಪ್ರಾಣ. ಆ ಇಂದ್ರಿಯಗಳಿಗೆ ನಿಯಾಮಕನಾದ ಆ ಶಕ್ತಿ ಮುಖ್ಯಪ್ರಾಣ ಅಷ್ಟೇ ಮುಖ್ಯನಾಗಿರ್ತಕ್ಕವ. ಆದ್ದರಿಂದ ಅವನ ಹೆಸರು ಮುಖ್ಯಪ್ರಾಣ. ಶರೀರದಲ್ಲಿ ಪ್ರಮುಖವಾದ ಇಂದ್ರಿಯಗಳಿಗೆ ಯಾರು ನಿಯಾಮಕನೋ ಅವನು ಮುಖ್ಯಪ್ರಾಣ, ಅವನು ಬಹಳ ಮುಖ್ಯ. ಸಾಮಾನ್ಯವಾಗಿ ನಾವು ಹೇಳೋದುಂಟು, ಒಂದು ಹೊಟ್ಟೆ ನೋವು ಬಂತು ಅಂತ ಇಟ್ಟುಕೊಳ್ಳಿ ರೀ, ಏನಾದರೂ ಬರ್ಬೋದು ರೀ, ಇದು ಹೊಟ್ಟೆ ನೋವೊಂದು ಬರಬಾರದು ಅಂತ. ಹಾಗೆ ಕಾಲು ನೋವು ಬಂತು ಅಂತ ಇಟ್ಟುಕೊಳ್ಳಿ, ಏನಾದರೂ ಬರ್ಬೋದು, ಕಾಲು ನೋವು ಒಂದು ರಗಳೆ ಆಗಿಬಿಟ್ಟಿದೆ ಅಂತ. ಅದೇ ರೀತಿ ನಮ್ಮ ಇಂದ್ರಿಯಗಳಲ್ಲಿ ಕಣ್ಣಿಗೆ ಸ್ವಲ್ಪ ಸಮಸ್ಯೆ ಆಯಿತು ಅಂತ ಇಟ್ಟುಕೊಳ್ಳಿ, ಹಾಗೆ ನಾವು ಹೇಳೋದುಂಟು, ಬೇರೆ ಇಂದ್ರಿಯಗಳಿಗೆ ತೊಂದರೆ ಬಂದರೆ ತೊಂದರೆ ಇಲ್ಲ, ಕಣ್ಣಿಗೇನು ಆಗಬಾರದು ಅಂತ. ಕಿವಿಗೆ ಬಂತು ಅಂತ ಇಟ್ಟುಕೊಳ್ಳಿ, ಎಂಥ ಕಿರಿಕಿರಿ, ಏನು ಕೇಳಲಿಕ್ಕೆ ಆಗುವುದಿಲ್ಲ, ಬೇರೆ ಯಾವ ಇಂದ್ರಿಯಕ್ಕೆ ಬಂದರೂ ತೊಂದರೆ ಇಲ್ಲ, ಕಿವಿಗೊಂದು ಬರಬಾರದು ಅಂತ. ಎಲ್ಲ ಇಂದ್ರಿಯಗಳು ಮುಖ್ಯನೇ. ಆದರೆ ಎಲ್ಲಿವರೆಗೆ ಮುಖ್ಯಪ್ರಾಣದೇವರು ಇರ್ತಾರೆ, ಆ ಇಂದ್ರಿಯಗಳಿಗೆ ನಿಯಾಮಕರು, ಅಲ್ಲಿವರೆಗೆ ಇಂದ್ರಿಯಗಳಿಗೆ ಅಸ್ತಿತ್ವ.
ಕಣ್ಣಲ್ಲಿ ಆ ಮುಖ್ಯಪ್ರಾಣದೇವರು ಎಲ್ಲಿವರೆಗಿರ್ತಾರೆ ಅಲ್ಲಿವರೆಗೆ ಆ ಸೂರ್ಯ ಆ ಕಣ್ಣನ್ನು ಚೆನ್ನಾಗಿ ಇಡ್ತಾನೆ. ಹೀಗೆ ಆವಾವ ಇಂದ್ರಿಯಗಳಲ್ಲಿ ಆ ಮುಖ್ಯಪ್ರಾಣದೇವರು ಕೂತು ಇಂದ್ರಿಯಗಳಿಗೆ ಪ್ರೇರಣೆ ಶಕ್ತಿಯನ್ನು ಕೊಡ್ತಾರೆ. ಆಗ ಇಂದ್ರಿಯಗಳೆಲ್ಲ ನಮಗೆ ಬೇಕು ಅಂತ ಅನಿಸಿರ್ತದೆ. ಮುಖ್ಯಪ್ರಾಣದೇವರು ಅಲ್ಲಾಡಿದರೆ, ಆ ತತ್ವಾಭಿಮಾನಿಗಳು ಅಲ್ಲಾಡಿದರೆ ಆ ತತ್ವ, ಆ ಇಂದ್ರಿಯಗಳು ನಮಗೆ ತೊಂದರೆ ಕೊಡ್ತವೆ. ಹಾಗಾಗಿ ಮುಖ್ಯಪ್ರಾಣ ಅನ್ನುವಂತಹದ್ದು ಪ್ರಮುಖವಾದ ಒಂದು ಶಕ್ತಿ ನಮ್ಮ ಪಿಂಡಾಂಡದಲ್ಲಿ. ಬ್ರಹ್ಮಾಂಡದಲ್ಲಿ ಎಷ್ಟು ಮುಖ್ಯ, ಈ ಶರೀರದಲ್ಲಿಯೂ ಕೂಡ ಆ ಮುಖ್ಯಪ್ರಾಣದೇವರ ಪಾತ್ರ ಅದು ಹಿರಿದಾದದ್ದು. ಆದ್ದರಿಂದ ಮುಖ್ಯಪ್ರಾಣ ಅಂತ ಕರೀತಾರೆ. ಈ ಮುಖಕ್ಕೆ ಸಂಬಂಧಪಟ್ಟ ಪ್ರಾಣಗಳು, ಇಂದ್ರಿಯಗಳು, ಅದರಲ್ಲಿ ಮುಖ್ಯ ಪ್ರಮುಖನಾದವನು ಮುಖ್ಯಪ್ರಾಣ ಶಕ್ತಿ. ಅದನ್ನು ನಾವು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಮುಖ್ಯಪ್ರಾಣ ಬಹಳ ಪ್ರಮುಖನಾದವ ಅನ್ನುವಂತಹ ಅರ್ಥವನ್ನು ಕೊಡುವಂತಹ ಶಬ್ದ. ಮುಖ್ಯಪ್ರಾಣದೇವರು ದೇವತೆಗಳಲ್ಲಿ ಪ್ರಮುಖರಾದವರು. ಭಗವಂತ ಲಕ್ಷ್ಮೀದೇವಿಯನ್ನು ಬಿಟ್ಟರೆ ಎಲ್ಲ ದೇವತೆಗಳಿಗಿಂತ ಮಿಗಿಲಾದವರು ವಾಯುದೇವರು. ಹಾಗಾಗಿ ದೇವೋತ್ತಮ ಅಂತ ಮಹಾಭಾರತ ಮುಖ್ಯಪ್ರಾಣದೇವರಿಗೆ ಪ್ರಶಸ್ತಿಯನ್ನು ನೀಡಿದೆ. ದೇವಶ್ರೇಷ್ಠಸ್ತು ಮಾರುತಃ, ಅಶ್ವಮೇಧಃ ಕ್ರತುಶ್ರೇಷ್ಠ, ಜ್ಯೋತಿಶ್ರೇಷ್ಠ ದಿವಾಕರಃ, ಬ್ರಾಹ್ಮಣಃ ದ್ವಿಪದಾಂ ಶ್ರೇಷ್ಠ, ದೇವಶ್ರೇಷ್ಠಸ್ತು ಮಾರುತಃ. ಯಾಗಗಳಲ್ಲಿ ಅಶ್ವಮೇಧ ಅದು ಶ್ರೇಷ್ಠವಾದ ಯಾಗ ಅಂತೆ, ಅಶ್ವಮೇಧಕ್ಕಿಂತ ಮಿಗಿಲಾದ ಯಾಗ ಇಲ್ಲ ಅಂತ. ಹಾಗೆಯೇ ಕಾಣುವ ಗ್ರಹಗಳಲ್ಲಿ ಸೂರ್ಯ ಮಹಾಪ್ರಕಾಶಕ ಅಂತ. ಅದೇ ರೀತಿಯಾಗಿ ಎರಡು ಕಾಲಿನ ಪ್ರಾಣಿಗಳಲ್ಲಿ ಬ್ರಹ್ಮಜ್ಞಾನಿ ಅವನು ಶ್ರೇಷ್ಠ ಅಂತ. ದೇವಶ್ರೇಷ್ಠಸ್ತು ಮಾರುತಃ, ವಾಯುದೇವರು ದೇವತೆಗಳಲ್ಲಿ ಶ್ರೇಷ್ಠರಾದವರು ಅಂತ ವೇದದ ವ್ಯಾಖ್ಯಾನ ರೂಪವಾದ ಮಹಾಭಾರತ ಸ್ಪಷ್ಟವಾಗಿ ನಮಗೆ ಚಿತ್ರಣೆಯನ್ನು ನೀಡಿದೆ. ಮಾರುತಃ ಅಂತಂದರೆ ವಾಯುದೇವರಿಗೆ ಇನ್ನೊಂದು ಹೆಸರು, ಮುಖ್ಯಪ್ರಾಣದೇವರಿಗೆ ಮಗುದೊಂದು ಹೆಸರು ಮಾರುತಃ. ಮಾರುತಃ ಅಂತಂದರೆ ಯಾರು ನಮ್ಮ ಜೊತೆಗಿದ್ದರೆ ನಮಗೆ ಅಳುವ ದುರ್ಯೋಗ ಇರುವುದಿಲ್ಲ, ಅವನು ಮಾರುತಃ. ಋತ ಅಂದರೆ ಅಳುದು, ಮಾರುತಂ ಏನ, ಯಾರಿಂದಾಗಿ ನಮ್ಮ ಅಳು ನಿಲ್ತದೆ ಅವನನ್ನು ಮಾರುತ ಅಂದರೆ ಮುಖ್ಯಪ್ರಾಣದೇವರು ನಮಗೆ ಇದ್ದರೆ ನಮ್ಮ ಜೀವನದಲ್ಲಿ ಅಳು ಅನ್ನುವಂತಹದ್ದು ಇಲ್ಲ. ಮುಖ್ಯಪ್ರಾಣದೇವರು ಆಳ್ತಾ ಇದ್ದರೆ ಅಳು ನಿಂತು ಹೋಗ್ತದೆ ಅಂತ. ಅಂತಹ ವಾಯುದೇವರು ಶ್ರೇಷ್ಠ ಅಂತ ಮಹಾಭಾರತ ಹೇಳಿದೆ. ಇಡೀ ಮಹಾಭಾರತದ ಸಾರ ಏನು ಅಂದರೆ ಇದೆ. ಮಹಾಭಾರತದಲ್ಲಿ ಎರಡು ಪ್ರಮುಖವಾದ ಪಾತ್ರಗಳು, ಒಂದು ಶ್ರೀಕೃಷ್ಣ, ಎರಡನೇದ್ದು ಭೀಮ. ಭೀಮ ಅಂದರೆ ಮುಖ್ಯಪ್ರಾಣದೇವರ ಇನ್ನೊಂದು ಅವತಾರ. ಹಾಗಾಗಿ ಆ ಅವತಾರದ ಕಥೆಯನ್ನು ನಮ್ಮ ಮುಂದೆ ಚಿತ್ರಿಸ್ತಾ ಮುಖ್ಯಪ್ರಾಣದೇವರು ಹೇಗೆ ಶ್ರೇಷ್ಠ ಅನ್ನೋದನ್ನು ಮಹಾಭಾರತ ನಿರೂಪಣೆ ಮಾಡಿಕೊಟ್ಟಿದೆ. ಇಡೀ ಮಹಾಭಾರತ ಲಕ್ಷ ಶ್ಲೋಕವನ್ನು ನಾವು ಚಿಂತನೆ ಮಾಡಿದರೆ ವಾಯುದೇವರ ಅಥವಾ ವಾಯುದೇವರ ಅವತಾರವಾದಂತಹ ಭೀಮಸೇನ ದೇವರ ಹಿರಿದಾದ ವ್ಯಕ್ತಿತ್ವ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಕೃಷ್ಣನಲ್ಲಿ ರಾಮಾಭೇದ ಚಿಂತನೆ ಮಾಡಿ ರಾಮದೇವರು ಮುಖ್ಯಪ್ರಾಣದೇವರನ್ನು ಹನುಮಂತ ದೇವರನ್ನು ಹೇಗೆ ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋದರು ಹಾಗೆ ನಮ್ಮನ್ನು ಕರ್ಕೊಂಡು ಹೋಗಿ ಇಂಥ ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾ ಪ್ರವಚನವನ್ನು ಕೃಷ್ಣ ಅರ್ಪಣ ವಸ್ತು.